ವೀರ ಕೌಂಡಿಕ ಮಹಾರಾಜರು ಬಂಗಾರದಿಂದ ಕಂಗೊಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ?
ಬಳಿಗೆ ಸಾರಥಿ, ಈ ಸಭಾಭದ್ರತಾರಕ್ಕೆ ಅತ್ಯಾಚಾರದಿಂದ ವಿಜಯಂ ಕೈಲಿ ಕಾರ್ಯ ಒತ್ತ ಏನಂದರೆ ಶ್ರೇಷ್ಠಿ ಬಾಲಕರು ಎಲ್ಲರೂ ಎಲ್ಲ ಕಟ್ಟಳೆಂದು ತಟ್ಟಳೆ ಎಲ್ಲ ಪಟ್ಟಳೆಗೆ ಒಂದು ಕಪ್ಪ ಮುಖಟ್ಟರ ಇಲ್ಲ.
ಭೂಪತಿ, ಹ ಹ
ಕಣ್ಣನ್ನ ಲೆಕ್ಕಿಸದೆ ಇರುವ ಮೆಕ್ಕಿದ ಚಿಕ್ಕಂದೆ ಗಕ್ಕನೆ ಮುಟ್ಟಿಕುವ ಕಾರಣ ಬರಳವಾಗಿತ್ತು ಕಲಿಯ ಸಾರಥಿ ಶಕ್ತಿಯಂತೆ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ, ಜಾಗ್ರತೆ.
ಶೇಷ ಶಯ ನಿವಾಸ ಜಗದೀಶ ಕರುಣಿಸೋಣಿ ಮಾಧವ ಕೇಶವ ಮುದದಲ್ಲಿ ತೋರೋ ಪಾದವ, ಮುದದಲ್ಲಿ ತೋರೋ ಪಾದವ. ಶೇಷ ಶಲ ನಿವಾಸ ಜಗದೀಶ ಕರುಣಿಸೋನಿ ಮಾಧವ ಕೇಶವ, ಮಾಧವ ಕೇಶವ ಮುದದಲ್ಲಿ ತೋರೋ ಪಾದವ, ಮುದದಲ್ಲಿ ತೋರೋ ಪಾದವ. ಶೇಷ ಚಲ ನಿವಾಸ ಜಗದೀಶ ಕರುಣಿಸೋನಿ. ನಾರಾಯಣ ನಾರಾಯಣ. ನೀರಜನಯನನೆ ನೀಲಪಂತನೆ ನಿರ್ಮಲಾಂಗನೆ ನಿಗಮೋದಾರನೆ.
ನೀರಜ ನಯನನೆ ನೀಲಪಂತನೆ ನಿರ್ಮಲಾಂಗನೆ ನಿಗಮೋದಾರನೆ ವೇದವನೋದಿದ ಮಹಿಮನು ನೀನೇ. ವೇದವನೋದಿದ ಮಹಿಮನು ನೀನೇ, ಸಾಧು ಜನ ಪಿತನೇ ಕರುಣಾ ಸಾಗರನೇ, ಸಾಧು ಜನ ಪಿತನೇ ಕರುಣಾ ಸಾಗರನೇ. ಶೇಷ ಚಲ ದಿವಾಸ ಜಗದೀಶ ಕರುಣಿಸೋನಿ ಕರುಣಿಸೋನಿ ಕರುಣಿಸೋನಿ. ನಾರಾಯಣ ನಾರಾಯಣ ನಾರಾಯಣ. ಅಪ್ಪ ಸಾರಥಿ ಕೌಂಡ್ಲಿಗ ಮಹಾರಾಜನು ದಾವಲ್ಲಿರುವನು ತೋರಿಸಪ್ಪ ಸಾರಥಿ.
ಸ್ವಾಮಿ, ನಿಮ್ಮಿಷ್ಟದಂತಾಗಲಿ ಸ್ವಾಮಿ.
ನಮೋ ನಮೋ ನಾರದರೇ, ಆನಂದವಾಯಿತು ನಿಮ್ಮನ್ನ ನೋಡಿ.
ದಾನವೇಂದ್ರ, ನಿನಗೆ ಶುಭವಾಗಲಿ, ಮೇಲೆ ಕೇಳು.
ಸ್ವಾಮಿ ತಲೆ ಮೇಲೆ ಮಂಡಿಸಿದರೆ ಆಹೋ ಪರಮೇಶ್ವರನಾದ ನಾರದರೇ,
ದಾನವೇಂದ್ರ,
ಅದೇ ನಾಲ್ಕು ಲೋಕಗಳ ಸಂಚಾರ ಮಾಡಿ ಬಂದಿರಬಹುದು. ಯಾವ ಯಾವ ಲೋಕದ ಏನೇನು ಹೊಸ ವರ್ತಮಾನ ನಡೆದಿರಬಹುದು. ಚೆನ್ನಾಗಿ ಬೇಡ ಮುನಿಬ ಎಲ್ಲವಿಲ್ಲಪ್ಪ.
ಓಹೋ ಕೌಂಡ್ಲಿಕ ಮಹಾರಾಜ,
ಸ್ವಾಮಿ ನಾರದರೇ,
ಚೆನ್ನಾಗಿ ಕೇಳು.
ಸ್ವಾಮಿ ನಾರದರೇ.
ಆಲಿಸು ಕೇಳೋ ದೊರೆ, ಯಾರೋ ನಿನ್ನಗೆ ಸರಿ ಕಾಣೆನೋ ನಿನ್ನಂತ ವೀರನ, ನೋಡೇನೋ ನಿನ್ನಂತ ಸೂರ. ಆಲಿಸು ಕೇಳೋ ದೊರೆ, ಯಾರೋ ನಿನ್ನಗೆ ಸರಿ. ನಿನ್ನಯ ಮಾವನು ಆದ ಕಮಲ ದಾನವೇಂದ್ರ, ನಿನ್ನಯ ಆ ಮಾವನೋ ಆದ ಕಮಲಾರಾಯನು ತನ್ನಯ ಪುರವನ್ನು ತನ್ನಯ ಪುರವನ್ನು ಸುಂಗರಿಸಿಯನೋ ಕೇಳು ನೀನು, ಆಲಿಸು ಕೇಳೋ ದೊರೆಯೇ, ಯಾರೋ ನಿನ್ನಗೆ ಸರಿಯೇ, ಕಾಣೆನೋ ನಿನ್ನಂತ ವೀರನ, ನೋಡೆನೋ ನಿನ್ನಂತ ಸೂರ, ಆಲಿಸು ಕೇಳೋ ದೊರೆಯೇ, ಯಾರೋ ನಿನ್ನಗೆ ಸರಿಯೇ. ಅಹೋ ದಾನವೇಂದ್ರ,
ಸ್ವಾಮಿ ನಾರದರೇ,
ಕೈಲಾಸ ವೈಕುಂಠ ಸತ್ಯಲೋಕಾದಿ ದರ್ಶನಗಳನ್ನು ತೆಗೆದುಕೊಂಡು ಅಷ್ಟದಿಕ್ಪಾಲಕರ ಪುರಂಗಳನ್ನು ಸಂಚರಿಸಿ ಅವರವರ ಕ್ಷೇಮ ಲಾಭಗಳನ್ನು ಕೇಳಿ ಸಂತೋಷಪಟ್ಟು ಅಲ್ಲಿಂದ ಮೆಲ್ಲನೆ ಈ ಭೂಮಂಡಲಕ್ಕೆ ಇಳಿದು ಬಂದೆ. ದಾನವೇಂದ್ರ,
ಸ್ವಾಮಿ ನಾರದರೇ,
ಹಂಗ ವಂಗ ಕಾಳಿಂಗ ಕಾಶ್ಮೀರ ಮೊಗದ ಮಾಳವ ಮೊದಲಾದ ದೇಶಗಳನ್ನು ತಿರುಗಿ ನಿನ್ನಲ್ಲಿಗೆ ಬಂದೆನು. ದಾನವೇಂದ್ರ, ನಿನ್ನಂತ ಪರಾಕ್ರಮಿಯು, ನಿನ್ನಂತ ದಯಾಪರನು, ನಿನ್ನಂತ ಸೂರನು ಈ ಐವತ್ತಾರು ದೇಶಗಳಲ್ಲಿ ನಹಿ ನಹಿ.
ಸ್ವಾಮಿ ನಾರದರೇ,
ದಾನವೇಂದ್ರ, ನಿನ್ನ ಕೀರ್ತಿ ಎಂಬ ಚಂದ್ರನು ತ್ರಿಲೋಕವನ್ನೇ ಬೆಳಗುತ್ತಿಹನು.
ಸ್ವಾಮಿ ನಾರದರೇ,
ಪರಂತು ಏನು ಮಾಡಲಿ ದೊರೆಯೇ?
ಹೌದೇ ಏನು ಮುನಿಯೇ?
ಸಮೀಪದಲ್ಲಿ ನಿನಗೊಂದು ಕುಂದು ಬರುತ್ತದೆ.
ಅಬಬಬಬಬಬಬಬ ನಾರದರೇ, ಏನು ಮಾತನಾಡಿದಿರ?
ಆದ ಕಾರಣ ಎನ್ನ ಮನಸ್ಸು ನೊಂದಿತು. ದಾನವೇಂದ್ರ, ಇದನ್ನು ತಿಳಿಸಬೇಕೆಂದೇ ನಾನು ನಿನ್ನಲ್ಲಿಗೆ ಬಂದೆನು.
ಸ್ವಾಮಿ ನಾರದರೇ,
ಇದೊಂದು ನಾನು ಮರೆತಿದ್ದೆ. ದಾನವೇಂದ್ರ, ಕಮಲಾವತಿ ನಡೆದ ಕಮಲಾವತಿಯಲ್ಲಿ ನಡೆದ ಸೌಭಾಗ್ಯ ಇಷ್ಟೆಂದು ಹೇಳಲಿ, ಅದನ್ನು ವರ್ಣಿಸುವುದಕ್ಕೆ ನನ್ನ ಬಾಯಿಂದ ವಾಕ್ಯಗಳೇ ಹೊರಡುತ್ತಿಲ್ಲ.
ಸ್ವಾಮಿ ನಾರದರೇ,
ಆ ಪುರದ ವೈಭವಕ್ಕೆ ಈ ನಿನ್ನ ಪಟ್ಟಣವು ಸರಿ ಹೋಗಲಾರದು. ದಾನವೇಂದ್ರ, ಲಸದ್ಗುಣ ಸಾಂದ್ರ.
ಆಹೋ ಮುನಿಕುಲದ ಪಾವನಾದ ನಾರದರೇ, ಒಮ್ಮೆಲೆ ಒಮ್ಮೆಲೆ ಎಂತ ಮಾತನ್ನಾಡಿದಿರೆ? ಕಮಲಾವತಿ ಕಮಲಾವತಿ ಪುರದ ವೈಭೋಗಕ್ಕೆ ಎಲ್ಲ ಪಾಟಲ ಸರಿಗಲ್ಲಂತ ಆಡಿದಿರೆ. ಎಲ್ಲ ಪಾಟಲಕ್ಕೆ ಸುಂದರಕ್ಕೆ ಏನಾದರೂ ಕಡಿಮೆ ಇರುವುದೇ ಹೇಗೆ?
ಕಡಿಮೆಯಾಗಿರುವುದು ದಾನವೇಂದ್ರ.
ಸ್ವಾಮಿ ನಾರದರೆ, ನಾನೇನು ಸಾಮಾನ್ಯ ಬಳಕೆನಲ್ಲ.
ಕೌಂಡ್ಲಿಕ ಮಹಾರಾಜ,
ಕಮಲಾವತಿಯ ಗೆದ್ದೆ ಅಸ್ತ್ರದೋಳ ತಾಂಬಲ ತಾಣ ನನ್ನಲ್ಲಿರಲಕ್ಕಾಗಿ ಎಂತ ಮಾತನ್ನಾಡ್ತೀರಿ ಸ್ವಾಮಿ? ಇದಾಗಿರಲೇ ನಿನಗೆ ಒಂದು ಸಮೀಪದಲ್ಲಿ ಕುಂದು ಬರ್ತದ ಹೇಳಿದಿರಲ್ಲ, ಇದು ಎಲೆಗೆ ತಿಳಿಯಲಿಲ್ಲ.
ದಾನವೇಂದ್ರ,
ಇದರ ಸಂಶಯ ಸಂಪೂರ್ಣ ಹತ್ತಿತ್ತಲ್ಲ. ಸಂಗತಿಯೆಲ್ಲ ತಿಳಿಸ ಎಲ್ಲ ಮನದ ಸಂಶಯ ಬಿಡಿಸ ಮುನಿ ಬಾ ಆಗಿತ್ತು ಎಲೆಗೆ ಗಲತಾಪ.
ಅಹೋ ಕೌಂಡ್ಲಿಕ ಮಹಾರಾಜ,
ಸ್ವಾಮಿ ನಾರದರೇ,
ಸಮೀಪದಲ್ಲಿ ನಿನಗೊಂದು ಕುಂದು ಬರುತ್ತದೆಂದು ಹೇಳಿದೆನಲ್ಲ, ಅದನ್ನು ಹೇಳುತ್ತೇನೆ, ಚೆನ್ನಾಗಿ ಕೇಳು.
ಹೌದಾ ಸ್ವಾಮಿ? ಅದು ಹೇಳ ಚೆನ್ನಾಗಿ ಹೇಳ ನಾರದರೇ.
ದಾನವಾನಿ ಕೇಳುವ ನಿನ್ನ ಮಾವನು ಮಾಡಿದ ಮೋಸವಾ.
ಅದು ಹೇಳು ಮುನಿಪ.
ದಾನವೇಂದ್ರ,
ಸ್ವಾಮಿ ನಾರದರೇ,
ದಾನವಾನಿ ಕೇಳುವ ಮಾವನು ಮಾಡಿದ ಮೋಸವ. ದಾನವಾನಿ ಕೇಳುವ ಮಾವನು ಮಾಡಿದ ಮೋಸವ. ನಿನ್ನಯ ಭವ ತನ ದ್ರವ್ಯವ ಮಾಡುವೆಯವ ಶೃಂಗರಿಸಿಯ ಪುರವ ಸಂಭ್ರಮದಿಂದ ಮಾಡುವ ಲಗ್ನವ. ದಾನವಾನಿ ಕೇಳುವ ಮಾವನು ಮಾಡಿದ ಮೋಸವ. ನಿನ್ನಯ ಮಾವನು ಆದ ಕಮಲನು ಮಗಳನು ಕೊಡುವೆನು ಎಂದು ಅಂದು ಕೊಟ್ಟನು ಮಾತನೋ.
ದಾನವೇಂದ್ರ, ನಿನ್ನಯ ಮಾವನು ಆದ ಕಮಲನು ಮಗಳನು ಕೊಡುವೆನು ಎಂದು ಅಂದು ಕೊಟ್ಟನೋ ಮಾತನೋ, ನಿನ್ನ ಮರತನೋ ನೀರಣ ಹೇಡಿಯೇನೋ, ನಿನ್ನ ಮರತನೋ ನೀರಣ ಹೇಡಿಯೇನೋ, ತೊಟ್ಟಿ ಏನೋ ಕರದಿ ಬಳೆಯನೋ ದಾನವಾನಿ ಕೇಳುವ ಮಾವನು ಮಾಡಿದ ಮೋಸವ, ಮಾವನು ಮಾಡಿದ ಮೋಸವ. ಚಂಡ ಪ್ರಚಂಡನಾದ ಕೌಂಡ್ಲೀಕ ಮಹಾರಾಜನೇ,
ಅದು ಏನು ಸ್ವಾಮಿ ನಾರದರೆ?
ನಾನು ಕಣ್ಣಾರ ಕಂಡ ಸುದ್ದಿಯನ್ನು ಹೇಳುತ್ತೇನೆ, ಕಿವಿಗೊಟ್ಟು ಕೇಳು.
ಅದು ಏನು ಚೆನ್ನಾಗಿ ಹೇಳು ನಾರದರೆ.
ಮೊದಲೇ ನಿನಗೆ ಕೊಡುತ್ತೇನೆಂದು ಹೆಸರಿಟ್ಟ ಕನ್ಯೆಯನ್ನು ಆ ಶ್ರೀಕೃಷ್ಣನ ಮಗನಾದ ಮನ್ಮಥನಿಗೆ ನಿನ್ನ ಮಾವನಾದ ಕಮಲೇಂದ್ರನು ಮಾತು ಕೊಟ್ಟು ತನ್ನ ಭಂಡಾರದಲ್ಲಿದ್ದ ದ್ರವ್ಯವನ್ನು ಖರ್ಚು ಮಾಡಿ ಪಟ್ಟಣವನ್ನೇ ಶೃಂಗರಿಸಿ ಸಂಭ್ರಮದಿಂದ ಲಗ್ನ ಮಾಡುವುದಕ್ಕೆ ಯತ್ನಿಸಿರುತ್ತಾನೆ. ಅಹೋ ದಾನವೇಂದ್ರ,
ಸ್ವಾಮಿ ನಾರದರೆ,
ನೋಡಿ ನೋಡಿ ಅಂತ ದನಗಳ ಕಾಯುವ ಗೊಲ್ಲಲ ಕೂಟ ಬೀಗತನ ಮಾಡಬಹುದೇ? ದಾನವೇಂದ್ರ, ನಾನು ಸುಳ್ಳು ಹೇಳುವುದಿಲ್ಲ.
ಸ್ವಾಮಿ ನಾರದರೆ,
ಕೌಂಡ್ಲಿಕ ಮಹಾರಾಜನೇ, ಇತ್ತ ಕಡೆ ಶ್ರೀಕೃಷ್ಣ ಪರಮಾತ್ಮನು ಮನ್ಮಥನನ್ನು ಕರೆದುಕೊಂಡು ಸರ್ವ ಬಾಂಧವರನ್ನು ಕೂಡಿಕೊಂಡು ಸಂಭ್ರಮದಿಂದ ಲಗ್ನಕ್ಕೆ ಪ್ರಯಾಣರಾಗಿ ಹೊರಟಿರುತ್ತಾರೆ.
ಸ್ವಾಮಿ ಮುನಿಯೇ,
ಅದನ್ನು ನೋಡಿಕೊಂಡೇ ನಾನು ಬಂದೆನು. ದಾನವೇಂದ್ರ,
ಸ್ವಾಮಿ ನಾರದರೆ,
ಈಗಲೇ ಕಮಲಾವತಿಗೆ ಹೋದರೆ ಆ ರತಿಯು ನಿನಗೆ ದೊರೆಯುತ್ತಾಳೆ. ಇಲ್ಲವಾದರೆ ಇಲ್ಲವಾದರೆ ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ.
ಇಲ್ಲವಾದರೆ
ದಾನವೇಂದ್ರ,
ಸ್ವಾಮಿ ನಾರದರೆ,
ಆ ಬಾಲೆಯ ಸೌಂದರ್ಯ ಎಷ್ಟೆಂದು ಹೇಳಲಿ?
ಅದು ಏನು ಮುನಿಯೇ?
ಅಬ್ಬಾ, ಆ ಬಾಲೆಯ ಸೌಂದರ್ಯ ವರ್ಣನೆ ಮಾಡುವುದಕ್ಕೆ ಆದಿಶೇಷನಿಗೂ ಅಸಾಧ್ಯ. ತೊಂಡೆ ಹಣ್ಣಿನಂತ ತುಟಿಯು, ನಿಂಬೆ ಹಣ್ಣಿನಂತ ಕುಚಗಳು, ಬಾಳೆ ದಿಂಡಿನಂತೆ ಇರುವ ತೊಡೆಗಳು, ಚಂದ್ರನಂತೆ ಹೊಳೆಯುವ ಮುಖವು, ಈ ಪ್ರಕಾರ ಸೌಂದರ್ಯ ಉಳ್ಳಂತ ರತಿಯನ್ನು ಆ ಪುಂಡನಾದ ಮನ್ಮಥನು ಮಾಡಿಕೊಂಡು ಹೋದ ಮೇಲೆ ನೀನಿದ್ದು ಸಾರ್ಥಕವೇನು ದಾನವೇಂದ್ರ?
ಸ್ವಾಮಿ ನಾರದರೆ,
ಆ ರತಿಯನ್ನು ಬಿಡುವುದಕ್ಕೆ ನೀನೇನು ಕೈಯಲ್ಲಿ ಬಳೆ ತೊಟ್ಟುಕೊಂಡಿರುವೆಯಾ ಹೇಗೆ?
ನಾನೇನು ಗಮನ ಬರಟಲ್ಲ ಸ್ವಾಮಿ ನಾರದರೇ, ಸ್ವಾಮಿ ನಾರದರೇ,
ದಾನವೇಂದ್ರ, ಇದು ಒಂದು ನಾನು ಮರೆತಿದ್ದೆ. ಆ ಕಮಲರಾಜನು ನಿನ್ನನ್ನು ಲಗ್ನಕ್ಕೆ ಬರಬೇಕೆಂದು ಒಂದು ಪತ್ರ ಸಹ ಬರೆದಿಲ್ಲವಲ್ಲೋ. ಛೇ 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 ಛೇ, ಎಷ್ಟು ತಾಚಾರವಾದಿಯೋ ದಾನವೇಂದ್ರ.
ಸ್ವಾಮಿ, ಅವನಿಗೆ ಕಾಗ
ನಿನ್ನ ಭೀಕರ ನಿನ್ನ ಭೀಕರ ಎತ್ತಲಡಗಿತ್ತು ದಾನವೇಂದ್ರ ಅಲ್ಲ ಸದ್ಗುಣ ಸಾಂದ್ರ.
ಸ್ವಾಮಿ, ಅವನಿಗೆ ಕಾಗದ ಸಿಕ್ಕಲಿಲ್ಲ ಸ್ವಾಮಿ.
ದಾನವೇಂದ್ರ,
ಸ್ವಾಮಿ ನಾರದರೇ, ಆ ಬಂಡ ಕಮಲನ್ನ ಎಲ್ಲೆಲ್ಲ ಮೋಸಗೈದ ಆ ಬಂಡ ಪುಂಡರೀಕಾಕ್ಷನ ಮಗನಿಗೆ ಮಗಳನ್ನು ಕೊಟ್ಟನೆ.
ನಿನ್
ಅಯ್ಯೋ, ಎಲ್ಲೆಲ್ಲ ಮರೆತು ಬಿಟ್ಟನೆ.
ನಿನ್ನನ್ನು ಮರೆತೇ ಬಿಟ್ಟನು ದಾನವೇಂದ್ರ.
ಸ್ವಾಮಿ ನಾರದರೇ, ನಾನು ಹೇಗೆ ಮಾಡಲು?
ಹ
ಈ ಕ್ಷಣವೇ ಪಟ್ಟಣಕ್ಕೆ ಹೋಗಿ ದಾರ ಧೂಳ ಎಬ್ಬಿಸಿ ಏನುಗಳನ್ನು ಕೆಡುವೆ ನೆಟ್ಟು ಒಟ್ಟು ರತಿದೇವಿ ಎಂಬ ಬಣ್ಣ ಮುಂಡಲ ಪಟ್ಟಣ ದರ್ಜೆ ಮಾಡಿಕೊಳ್ಳುವಿದ್ದರೆ ಬಾಬು ಬಾಬು ಸೃಷ್ಟಿ ಬಾಲಕರು ಹೊಟ್ಟೆಯಲ್ಲಿ ಹುಟ್ಟಿದ್ದೇನೆ ಸಾಧಕ ಮುನಿ ಬಾ ಆರ್ಜುನ ಕಮಲದ ಬಾ.
ಅಹೋ ದಾನವೇಂದ್ರ,
ಸ್ವಾಮಿ ನಾರದರೇ,
ಇದು ಅಲ್ಲದೆ ಮತ್ತೆ ಹೇಳುವೆನು ಕೇಳು.
ಅದು ಎಲ್ಲ ಚೆನ್ನಾಗಿ ನಾರದರೇ.
ತೆರಳು ನೀ ಕೌಂಡಿಕ ಭೂಪ, ನಿನ್ನ ಮಾವಗೆ ತೋರು ಪ್ರತಾಪ. ತೆರಳು ನೀ ಕೌಂಡಿಕ ಭೂಪ, ನಿನ್ನ ಮಾವಗೆ ತೋರು ಪ್ರತಾಪ. ಬಹುವೀರನೋ ಗಂಭೀರನೋ ಭೂಲೋಕದ ವಿಕ್ರಮನೋ ನೀನೋ. ತೆರಳು ನೀ ಕೌಂಡಿಕ ಭೂಪ, ನಿನ್ನ ಮಾವಗೆ ತೋರು ಪ್ರತಾಪ. ಅತಿ ರೂಪವತಿ ರತಿಯಳನು ಬೇಗ ಮಾಡಿಕೊ ನೀಲಗ್ನವನು. ಅತಿ ರೂಪವತಿ ರತಿಯಳನು, ಬೇಗ ಮಾಡಿಕೊ ನೀ ಲಗ್ನವನು. ಗಗ್ಗಲಿಸಿ ನೀನು ಆ ಕಮಲನನು, ಗಗ್ಗಲಿಸಿ ನೀನು ಆ ಕಮಲನನು. ಏನು ಹೇಳಲಿ ನಾನು, ಏನು ಹೇಳಲಿ ನಾನು, ತೆರಳು ನೀ ಕೌಂಡ್ಲಿಕ ಭೂಪ, ನಿನ್ನ ಮಾವಗೆ ತೋರು ಪ್ರತಾಪ. ಅಹೋ ಕೌಂಡ್ಲಿಕ ಮಹಾರಾಜನೇ, ನಿನ್ನ ಶೌರ್ಯಕ್ಕೆ ಹರಿಹರ ಬ್ರಹ್ಮಾದಿಗಳು ಸಹ ಈಡಿಲ್ಲ.
ಸ್ವಾಮಿ ನಾರದರೇ,
ಅಂತ ಏಕೋಚಿತ ಬಡಕಮಲನ ಪಾಡೇನು ಸುಡುತ್ತದೆ. ತೀವ್ರದಿಂದ ಅಮರೇಶನ ಚರಣವನ್ನು ಧ್ಯಾನಿಸುತ್ತಾ ಹೋಗಿ ಆ ಕೊಬ್ಬಿದ ಕಮಲನನ್ನು ಸಂಹರಿಸಿ ಆ ರತಿಯನ್ನು ತಂದರೆ ನಿನ್ನ ಪುಣ್ಯಕ್ಕೆ ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳೇ ಈಡಿಲ್ಲ. ದಾನವೇಂದ್ರ, ತುರ್ತಿಗೆ ಹೋಗು ದೊರೆಯೇ, ನಿನಗೆ ಚೆನ್ನಾಗಿ ಲಗ್ನವಾಗುತ್ತದೆ.
ಸ್ವಾಮಿ ನಾರದರೇ,
ಆ ದೇವಿ ಕೈ ಆ ದೇವಿ ಕೈಗೆ ನಿನ್ನ ಬಾಸಿಂಗವು ಸಿಕ್ಕೇ ಇರುತ್ತದೆ. ನೀನು ಹೋದ ಕಾರ್ಯವು ಆ ದೇವಿ ಕೈಗೂಡಿಸಿಕೊಡುವಳು. ದಾನವೇಂದ್ರ, ನಾನಿನ್ನು ನಾನು ಇನ್ನು ಹೋಗಿ ಬರುತ್ತೇನೆ, ನಮಗೆ ಅಪ್ಪಣೆಯನ್ನು ಕೊಡಪ್ಪ ಕೌಂಡ್ಲಿಕ ಮಹಾರಾಜ.
ಸ್ವಾಮಿ ನಾರದರೇ, ಸಂತೋಷದಿಂದ ಹೋಗಿ ಬಂದರೆ ಸ್ವಾಮಿ ನಾರದರೇ.
ಅಪ್ಪ ಸಾರಥಿ, ಕೌಂಡ್ಲಿಕಪ್ಪನಿಗೆ ಚೆನ್ನಾಗಿ ಲಗ್ನವಾಗುವಂತೆ ತೋರುತ್ತದೆ.
ಹೌದು ಸ್ವಾಮಿ,
ನಮಗಿನ್ನು ಬಹಳ ಸಂತೋಷವಾಯಿತು. ಲೋಕಳ ಲೋಕಗಳ ಸಂಚಾರಕ್ಕೆ ಹೋಗೋಣ ನಡಿಯಪ್ಪ ಸಾರಥಿ.
ಇಂಥವು ಮಾಡಿದ್ರೆ ನಿಮಗೆ ಸಂತೋಷ ಅಲ್ಲಪ್ಪ ಆಗೋದು.
ನಾರಾಯಣ ನಾರಾಯಣ ನಾರಾಯಣ. ಕೃಷ್ಣ ಆ ನಗಿಸಲು ನೀನು ನಗುವೆನು ನಾನು, ನಗಿಸಲು ನೀನು ನಗುವೆನು ನಾನು, ನಾನೊಂದು ಬೊಂಬೆಯೋ ನೀ ಸೂತ್ರಧಾರಿ, ನಿನ್ನ ಎದಿರೋ ನಾ ಪಾತ್ರಧಾರಿ. ನಗಿಸಲು ನೀನು ನಗುವೆನು ನಾನು, ನಾನೊಂದು ಬೊಂಬೆಯೋ ನೀ ಸೂತ್ರಧಾರಿ.
ವೀಣೆಯು ನಾನು, ವೈನಿಕ ನೀನು, ತಂತಿಯು ಮೀಟದೆ ನುಡಿಯುವುದೇ.
ಹರೇ!
ವೀಣೆಯು ನಾನು, ವೈನಿಕ ನೀನು, ತಂತಿಯು ಮೀಟದೆ ನುಡಿಯುವುದೇನು? ತನ್ನ ನಮ್ ನಮ್ನ ತಮ್ನ ನಮ್ ನಮ್ನ ತಮ್ನ ನಮ್ ನಮ್ನ ತನನ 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 ನನ. ವೀಣೆಯು ನಾನು, ವೈನಿಕ ನೀನು, ತಂತಿಯು ಮೀಟದೆ ನುಡಿಯುವುದೇನು? ಬಯಸಿದ ರಾಗ ಬಯಸಿ ನೀನಲಿದಾಗ ನನಗೂ ಆನಂದ ನಿನ್ನಿಂದ. ನುಡಿಸಲು ನೀನು, ನುಡಿಯುವೆ ನಾನು, ಕುಣಿಸಲು ನೀನು, ಕುಣಿಯುವೆ ನಾನು. ನಾನೊಂದು ಬೊಂಬೆಯು, ನೀ ಸೂತ್ರಧಾರಿ, ನಿನ್ನ ಎದುರು ನಾ ಪಾತ್ರಧಾರಿ. ನಾರಾಯಣ ನಾರಾಯಣ ನಾರಾಯಣ.
ಚಂಚನಗುಡ್ಡ ನಬಿ ಸಾಬ್ ಇವರು.